ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರಿ ಇವತ್ತ ನಾವು ಆನುಗೂಡ್ ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರತಕ್ಕಂಥ ತೋಟ ಕಿರಣ್ ಮಾರ್ಗದರ್ಶನ ಇಲ್ಲಿ ಕಿರಣ್ ಅವರು ನಂತರ ಚೇತನ್ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವರ್ಷದಿಂದ ಅಡಿಕೆಯನ್ನು ಇವರು ಬೆಳೀತಾ ಇದ್ದಾರೆ ಅಂದ್ರೆ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ ನಂತರ ಎರಡನೇ ಒಂದು ಮೂರುವರೆ ಲಕ್ಷ ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ ಈ ವರ್ಷ ಅವರು ಟೋಟಲ್ ಅದನ್ನು ಗುತ್ತಿಗೆ ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಇದು ನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ ತಮ್ಮ ಹೆಸರು ಸರ್ ವಿನೋದ್ ಕುಮಾರ್ ವಿನೋದ್ ಕುಮಾರ್ ಅಂಥೇಳಿ ವಿನೋದ್ ಕುಮಾರ್ ಅವರು ನೀವು ಯಾರಾದರೂ ಇಲ್ಲಿ ಹತ್ತಿರದವರು ಏನಾದರೂ ನೀವು ವಿಸಿಟ್ ಮಾಡೋಕ್ಕೆ ಮನಸ್ಸಿದ್ರೆ ನೀವು ಇಲ್ಲಿ ಹತ್ತಿರದಲ್ಲೇ ಬಂದು ಪ್ಲಾಟನ್ನು ವಿಸಿಟ್ ಮಾಡಬೇಕು ವಿನೋದ್ ಕುಮಾರ್ ಅವ್ರನ್ನ ನೀವು ಅವರ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನೆಲ್ಲ ತೋರಿಸಿದ್ದೀನಿ ಧನ್ಯವಾದಗಳು ಮತ್ತು ಫರ್ಟಿಲೈಸರ್ ಏನು ಸರ ಒಂದು ಗೊಲ ಮಾತ್ರ ಹದಿನೈದನೇ ತಗೊಂಡ್ಬರ್ತೀನಿ ಒಂದೇ ಒಂದೇ ಸಲ ಇದು ಏಳುನೂರ ಐದ್ರ ಒಂದೇ ಚಲ ಆ ಗೊಬ್ಬರನ ಮಿಕ್ಸ್ ಮಾಡ್ಕೊಂತೀನಿ ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಆಗುತ್ತಲ್ಲ ಇನ್ನೊಂದ್ ಸ್ವಲ್ಪ ಇಷ್ಟ ಆಗಿ ಅಂತ ಹೇಳಿ ಮಿಕ್ಸ್ ಮಾಡಿ ಬಗದ ಹತ್ತಿ ಸಣ್ಣ ಈ ಇದು ಇದಕ್ಕೆ ಸೆಂಟ್ರ್ ಬೀದಿಗ ಹಾಕ್ತೀನಿ ಸೆಂಟರ್ ಬೀದಿಗೆ ಈ ಕಡೆ ಹಾಕಿ ಒಂದ್ ಹತ್ ಲೀಟರ್ ಲಿಕ್ವಿಡ್ ಕೊಟ್ಟಿರ್ತಾರೆ ಆ ಲಿಕ್ವಿಡ್ ಅನ್ನು ಮತ್ತೆ ನೀರಿಗ್ ಮಿಕ್ಸ್ ಮಾಡ್ಕೊಂಡು ನಿನ್ನೆ ಹಾಕಿದೆ ನಿನ್ನೆ ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆ ಮೊನ್ನೆ ಅರ್ಧ ಹಾಕಿದೆ ನಿನ್ನೆ ಅರ್ಧ ಕಿರಾಣಿ ಲಿಕ್ವಿಡ್ ಅನ್ನ ಹುಡಕ್ಕ ನಾನೇ ಮಾಡ್ಕೊಟ್ಟಿನ್ ಏನ್ ಕೊಡ್ತೀವಿ ಕಿರಾಣಿ ಡ್ರಂಚಿಂಗ್ ನಲ್ಲಿ ಅವ್ರಿಗೆ ಸರ್ ಬಾಫು ಹ್ಮ್ ಬಾಫು ಮತ್ತೆ ಬಾಸು ರಾಪಿಡನು ರೆಪಿಡಾನು ಹ್ಮ್ ಮೂರ್ ಬಾರಿ ಮೂರು ಬಾಸು ಬಾಫು ರಾಪಿಡಾನ್ ಮೂರೇ ಕುಡ್ತೀವಿ ಮತ್ತೆ ಸ್ಪ್ರೇ ಎಷ್ಟು ಬಾರಿ ಮಾಡ್ತೀರಿ ಸ್ಪ್ರೇ ಮೂರ್ ಸರ್ ಸ್ಪ್ರೇ ಮಾತ್ರ ಮೂರ್ ಸರಿ ಸರ್ ಡ್ರೆಂಚಿಂಗ್ ಮಾತ್ರ ಒಂದ್ ಟೈಮ್ ಎರಡ್ ಟೈಮ್ ಮಾಡಿದ್ರು ಸೈ ಅಂದ್ರೆ ಮೂರ್ ಬಾರಿ ಸ್ಪ್ರೇ ಮೂರ್ ಬಾರಿ ಡ್ರೆಂಚ್ ಸರಿ ಈ ವರ್ಷ ಎಷ್ಟೈತಿ ನಾನು ಡೈರೆಕ್ಟ್ ಆಗಿ ಹಂಗೆ ಕೇಣಿ ಕೊಟ್ಟರು ಏಳು ಲಕ್ಷ ಮೂವತ್ತೈದು ಸಾವಿರ ಏಳು ಲಕ್ಷ ಮೂವತ್ತೈದು ಸಾವಿರ ಕೇಣಿನ ಕೊಟ್ಟು ಏಳ್ನೂರ ಐದು ಗಿಡ ಈ ಸಣ್ಣ ಗಿಡ ಇದೆಲ್ಲ ಸೇರಿ ಸಣ್ಣ ಗಿಡನೂ ಸೇರಿ ಫಲಾಬರ ಗಿಡ ಎಷ್ಟು ಒಂದ್ ನನ್ ಪ್ರದೊಂದ್ ಐವತ್ತಾರ ಹೋಗಿದಾವ್ ಏಳ್ನೂರ ಗಿಡ ಏಳ್ನೂರು ಗಿಡದಲ್ಲಿ ನಿಮ್ಗೆ ಎಷ್ಟು ವರ್ಷದ ಗಿಡಗಳಿವತ್ತು ವರ್ಷಲ್ ಹತ್ತು ವರ್ಷದ ಗಿಡಗಳು ಹಿಂದಿನ ಆದಾಯ ಇನ್ನು ವರ್ಷ ಆದಾಗ ಆರು ಚಿಲ್ಡ್ರ ಆಗಿತ್ತು ಕಾಯಿ ತುಗ ಕೊಟ್ಟಿದ್ದೆ ಕಾಯಿ ತುಗ ಆರು ಚಿಲ್ಲರೆ ಆಗಿತ್ತು ಈಗ ನಮ್ದು ಇದು ಕೆರೆನ ಉತ್ಪನ್ನ ಬಳಸಾಗುತ್ತೆ ಎಷ್ಟು ವರ್ಷ ಮೂರು ಮೂರು ನಾಲ್ಕು ವರ್ಷ ನಾಲ್ಕು ವರ್ಷ ನಾಲ್ಕನೇ ವರ್ಷ ಆದ್ರೆ ಹಿಂದಿನ ವರ್ಷ ಏನಾರ ನೆನಪಿದ್ದೇನೆ ಅಂದ್ರೆ ಈಗ ಈ ವರ್ಷ ಅಂತೂ ಏಳು ಮೂವತ್ತೈದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕೊಟ್ಟಿದ್ದೆ ಸ್ಟಾರ್ಟಿಂಗ್ ಒಂದು ಎಂಬತ್ತು ಕೊಟ್ಟಿತ್ತು ಒಂದು ಎಂಬತ್ತು ಮೂರು ಚಿಲ್ಡ್ರ ಆಯ್ತು ವರ್ಷ ಒಂದು ಎಂಬತ್ತಾಗಿತ್ತು ಆಮೇಲೆ ಮೂರು ಚಿಲ್ಡ್ರ ಆಯ್ತು ಆಮೇಲೆ ಡೈರೆಕ್ಟ್ ಆರು ಆರು ಚಿಲ್ಡ್ರ ಒಂದು ಆರು ಚಿಲ್ಡ್ರ ನಿನ್ನೆ ಈ ವರ್ಷ ಮಾತ್ರ ಅಲ್ಲಿ ಹೆಂಗಾರ ನಿಮ್ಗೆ ಆರನೇ ವರ್ಷ ಒಂದು ಚಿಲ್ಡ್ರ ಏಳನೇ ವರ್ಷ ಮೂರು ಚಿಲ್ಡ್ರ ಎಂಟನೇ ವರ್ಷ ಆರು ಚಿಲ್ಡ್ರ ಈಗ ನೀವು ಒಂಬತ್ ಹತ್ತನೇ ವರ್ಷಕ್ಕೆ ನಿಮಗೆ ಏಳು ಲಕ್ಷ ಮೂವತ್ತೈದು ಸಾವಿರ ಆಗಿದೆ ಏಳು ಲಕ್ಷ ಮೂವತ್ತೈದು ಸಾವಿರನ ಕಾಯ್ತು ಯಾವಾಗ ಮುಗಿಸಿದ್ರಿ ಇದನ್ನ ರೇಟನ್ನ ಅನ್ನ ಸರ್ ಇದು ಹೆಚ್ಚು ಕಮ್ಮಿ ಸ್ಟಾರ್ಟಿಂಗೇ ಮುಗಿಸಿದ್ವಿ ಒಂದು ಎಂಟನೇ ತಿಂಗಳಲ್ಲೇ ಮುಗಿಸಿದ್ವಿ ಏಳನೇ ತಿಂಗಳ ಎಂಟನೇ ತಿಂಗಳಲ್ಲೇ ಮುಗಿಸಿ ಹಣ ಕಂಪ್ಲೀಟ್ ಕೊಟ್ಟಿದ್ರು ಏನೋ ಅಡಿಕೆ ಬಗ್ಗೆ ಇಲ್ಲ ಅವರು ಅಭಿಪ್ರಾಯಪ್ಪ ಹಿಂಗೆ ಮಟ್ಟ ಮಾಡೋದು ಮುಂದ್ ವರ್ಷ ಕೊಡ್ತೀವಿ ಮುಂದ್ ವರ್ಷ ನಾವೇ ಬರ್ತೀವಿ ಬರ್ರಿ ಯಾರು ಬಂದ್ರೆ ನಾವು ಈ ವರ್ಷ ಚೆನ್ನಾಗೈತಿ ಇಳುವರಿ ಬೇರೆ ಕಡೆ ಇಲ್ಲ ನನಗೆ ಗೊತ್ತಿಲ್ಲ ಬಹಳ ತೋಟಗಳು ಅವು ಎಲ್ಲ ಇಲ್ಲ ಬಹಳ ಜನ ಅಕ್ಕಪಕ್ಕ ಈ ಈ ತೋಟದಲ್ಲಿ ನನಗೆ ಗೊತ್ತಿರ ನಮ್ಮ ಓನರ್ ನಮ್ಮ ಕೋಳಿ ಫಾರ್ಮ್ ಓನರ್ ಇದ್ದಾರೆ ಅವರೇ ಒಂದು ಏಳು ಎಂಟು ಜನ ಕರ್ಕೊಂಡು ಬಂದು ವಿಸಿಟ್ ಮಾಡಿಸ್ಬಿಡೋದು ಅವರೇ ಕರ್ಕೊಂಡು ಬಂದಾರೆ ನಾವೇ ಅವರು ಯಾರೋ ಎಸ್ ಐ ಅಂತ ಅವರು ಬಂದು ಇವರು ಅವರು ನಮ್ಮ ಕರ್ಕೊಂಬಂದು ತೋರಿಸ್ಕೊಂಡು ತೋಟ ಬರ್ತಾರೆ ನನ್ನ ಹೆಸರು ಕಿರಣ್ ಅಂತ ಹೇಳಿ ನಾವು ಮುಂಚೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಅದನ್ನ ಮಾಡ್ತಿದ್ವಿ ಹನ್ನೊಂದು ವರ್ಷ ಆಯ್ತು ಸರ್ ನಾ ಸ್ಪ್ರೇ ಮಾಡಕತ್ತಿ ಈ ಕೆರೆ ಕಂಪನಿದು ಸ್ಪ್ರೇ ಮಾಡಕತ್ತಿ ಇಲ್ಲಿಗೆ ಏಳು ವರ್ಷ ಆಯ್ತು ಏಳು ವರ್ಷದಿಂದ ಬರೀ ಎರಡು ವರ್ಷ ಬರೀ ಸ್ಪ್ರೇ ಮಾಡ್ಕೊಂತ ಅವ್ರು ಹೇಳಿದ ಕಡೆ ಹೋಗ್ಕಂತ ಇದ್ ಮಾಡ್ತಿದ್ದೆ ಆಮೇಲೆ ಒಬ್ರು ಚೇತನ್ ಅಂತ ನಮಗೆ ರೆಫರ್ ಮಾಡಿದ್ರು ಈ ತರ ಇದ್ ಮಾಡೋ ಔಷಧಿ ಕೊಡ್ಸೋ ರಿಸಲ್ಟ್ ಚೆನ್ನಾಗಿದೆ ಅಂತಂದ್ ನಾವು ನೋಡೋಣ ಅಂತಂದು ಒಂದ್ ಎರಡು ಎರಡು ಮೂರು ವರ್ಷ ಬರೋ ತೋಟಕ್ಕೆ ಅವ್ರ ತೋಟಕ್ಕೆ ಸಣ್ಣ ಪುಟ್ಟ ಲೇಸಿಯಾಗಿ ಮಾಡ್ಕೊಂತ ಹೋಗ್ತಿದ್ದೆ ಏ ಇವ್ರು ಏನು ಹಿಂಗೆ ಹೇಳ್ತಾರೆ ಹಂಗೆ ಅಂತಂದು ಆಮೇಲೆ ನನಗೂ ನನಗೊಂದ್ಸಲ ಇಂಟ್ರೆಸ್ಟ್ ಬಂದಂಗಾಯ್ತು ಯಾಕೆಂದ್ರೆ ಈ ಸ್ಪ್ರೇ ನಾವು ಮಾಡ್ತಾ ಇದೀವಲ್ಲ ತೋಟಕ್ಕೆ ತೋರ್ಸೋಣ ಅಂತಂದು ತೋರಿಸ್ಬಿಟ್ಟು ತೋರಿಸ್ ಒಂದು ಒಂದು ವರ್ಷ ಮಾಡ್ಸಿದ್ವಿ ರೆಗ್ಯುಲರ್ ಆಗಿ ರಿಸಲ್ಟ್ ಎಲ್ಲ ಚೆನ್ನಾಗ್ ಬಂತು ಯಾಕೆ ಚೆನ್ನಾಗ್ ಬಂತು ಅಂದ್ರೆ ಮತ್ತೆ ವಿನೋದ್ ಅಂತ ಇಲ್ಲಿ ಒನ್ ಆಯ್ತರ ಹತ್ರ ಹೊಸಳ್ಳಿ ಅಂತ ಬರುತ್ತೆ ಅವಣ್ಣ ಒಂದ್ಸಲ ಸ್ಪ್ರೇ ಮಾಡಕಂತ ತೋಟಕ್ಕೆ ತೋಟಕ್ ಕರ್ಸಿತ್ ನಮ್ಮನ್ನ ಬರ್ರಿ ಅಂತಂದು ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ ಮತ್ತೆ ಮತ್ತೆ ಸ್ವಲ್ಪ ಹೊಂಬಿ ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಈ ತರ ಕೇರನ್ ಕಂಪ್ನಿ ಅಂತ ಇದೆ ಅದನ್ನ ಮಾಡ್ಕೊಳ್ಳಿ ಚೆನ್ನಾಗ್ ಬರುತ್ತೆ ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ ಅಂತಂದು ಸರಿ ಆಯ್ತು ತಗೊಂಬಂದ್ ಮಾಡ್ರಿ ಅಂತ ತಗೊಬಂದ ಮಾಡಿದ್ವಿ ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರ್ ಮಾಡಕೈತ್ ನಾವು ರಿಸಲ್ಟ್ ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವರು ಅಣ್ಣ ತೋಟ ಯಾಕೆ ತೆಗಿತೀರ ನಾ ಹೇಳ್ತೀನಿ ಈ ಥರ ಔಷಧಿ ಬಳಸ್ಕೊಳ್ಳಿ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು ಆಮೇಲೆ ಮಾಡ್ತಾ ಮಾಡ್ತಾ ಅವ್ರೆ ಇದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಸ್ಪ್ರೇ ಇದು ಮಾಡಕತ್ತಿ ಬೇಕು ನಿಮ್ಮ ಡೌಟ್ ಇದ್ರೆ ಗಿಡಾನು ನೋಡ್ಕೊಳ್ಳಿ ಫಸ್ಟ್ಗೆ ಹೆಂಗಿದ್ವು ಅಂತ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀನಿ ಈಗ ಸ್ವಲ್ಪ ನೋಡ್ಕೋಣ ನಮ್ಮ ನಂಬರ್ ಬೇಕಾದ್ರೆ ತಗೊಳ್ಳಿ ಸೆವೆನ್ ಟು ಫೈವ್ ನೈನ್ ಸಿಕ್ಸ್ ಜೀರೋ ಏಟ್ ಫೈವ್ ಟೂ ನೈನ್ ಈಗ ಹೇಳಿದ್ದೀನಲ್ಲ ನಂಬರಿಗೆ ಕಾಲ್ ಮಾಡಿ ಸ್ಪ್ರೇ ಮತ್ತು ಟ್ರಂಚಿಂಗ್ ನಾವೇ ಮಾಡ್ಕೊಡ್ತೀವಿ